ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಒಂದು ಸಿಂಪಲ್ ರೆಸಿಪಿ ತೊಗೊಬಂದಿದ್ದೀನಿ. ಆ್ಯಕ್ಚುಲಿ ಇದೆಲ್ಲ ನಾನು ಮುಂಚೆ ಮಾಡಿಟ್ಟಿದ್ದು, ಈಗ ಒಂದೊಂದೇ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾ ಇರೋದು. ತುಂಬ ಈಸಿ ರೆಸಿಪಿ. ನಾವು ಮುದ್ದೆ ಹೇಗೆ ಮಾಡ್ತೀವೋ ಹಾಗೆ ಮಾಡ್ಕೊಳ್ಳೋದು, ಬಟ್ ಮಾಡೋ ಸ್ಟೈಲ್ ಸ್ವಲ್ಪ ಚೇಂಜ್ ಅಷ್ಟೇ. ನೋಡಿ, ಅಕ್ಕಿ ತೊಗೊಂಡಿದ್ದೀನಿ ನಾನು, ಅರ್ಧ ಕೆಜಿ ಅಕ್ಕಿ ತೊಗೊಂಡಿರೋದು. ಮತ್ತು 3ರಿಂದ 4 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿರೋದು. ಅಕ್ಕಿ ಆಗಲಿ ನಾನು ಜೀರಿಗೆ ಆಗಲಿ ಬಿಸಿ ಮಾಡ್ಕೊಂಡಿಲ್ಲ, ಹಾಗೆ ಡೈರೆಕ್ಟ್ ನಾನು ಪೌಡ್ರ್ ಮಾಡ್ಕೊಳ್ಳೋದು. ಅಕ್ಕಿನ ತುಂಬ ನುಣ್ಣಗೆ ನಾವು ಪೌಡ್ರ್ ಮಾಡಬಾರ್ದು, ಸ್ವಲ್ಪ ಹಾಗಾಗಿ ಇರಬೇಕು. ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು 80% ಪೌಡ್ರ್ ಮಾಡ್ತೀನಿ ಅಷ್ಟೇ, ಅದ್ರ ಮೇಲೆ ಮಾಡಲ್ಲ. ಇವಾಗ ಇದು ಅಕ್ಕಿ ರೆಡಿ ಇದೆ. ಇವಾಗ ಇನ್ನೊಂದು ಪಾತ್ರೆಗೆ ನೀರು ಇಟ್ಟಿದ್ದೀನಿ. ನೋಡಿ, ಇದಕ್ಕೆ ನಾವು ಮುದ್ದೆಗೆ ಹೇಗೆ ಮಾಡ್ತೀವೋ ಹಾಗೇನೆ ಸೇಮು 2ರಿಂದ 3 ಟೇಬಲ್ ಸ್ಪೂನ್ ಅದು ಪೌಡ್ರ್ ಮಾಡಿ ಇಟ್ಟಿರೋದು ಹಾಕೋತೀನಿ. ನೋಡಿ, ನಾನು ಈ ಗ್ಲಾಸಲ್ಲೇ 3 ಗ್ಲಾಸ್ ತೊಗೊಂಡಿರೋದು, ಅದ್ರ ಮೇಲೆ ನೀರು ತೊಗೊಂಡಿಲ್ಲ. ಅರ್ಧ ಕೆಜಿ ನಾವು ಅಕ್ಕಿ ತೊಗೊಂಡ್ರೆ ಇಷ್ಟು ಸಾಕು. ಮತ್ತು ಉಪ್ಪು ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ನಾನು ಇವಾಗ ಇದನ್ನು ಚೆನ್ನಾಗಿ ಕುದ್ದು ಹಿಟ್ಟು ಹಾಕಿ ಅದು ಬೆಂದ್ಮೇಲೆ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಆಗಿದೆ. ಮತ್ತು ಏನಂದರೆ ನಾವು ಅದನ್ನು ತುಂಬ ಗಟ್ಟಿ ಮಾಡ್ಕೋಬಾರ್ದು, ನಾವು ಮಾಡಬೇಕಾದ್ಲೇ ಮೆತ್ತಗೆ ಮಾಡ್ಕೋಬೇಕು. ಏಕೆಂದರೆ ಅದು ತುಂಬ ಹಾರ್ಡ್ ಆಗುತ್ತೆ, ಇಲ್ಲ ಅಂದರೆ ತಿನ್ನೋಕೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗೆ ಮಾಡಬೇಕು. ಮೆತ್ತಗೆ ಮಾಡಿದರೆ ಸಾಫ್ಟಾಗಿರುತ್ತೆ, ತಿನ್ಬೋದು. ನಾನಿವಾಗ ಇದನ್ನು ಒಬ್ಬೊಬ್ಬರು ರೌಂಡಿಗೆ ಬಾಲ್, ಚಿಕ್ಕ ಚಿಕ್ಕ ಬಾಲ್ಸ್ ಥರ ಮಾಡ್ತಾರೆ. ನಾನೆಲ್ಲ ಸ್ವಲ್ಪ ಹಾಗೇ ಇದ್ರಲ್ಲಿ ಮಾಡಿದ್ದೀನಿ. ಇದು ಇಡ್ಲಿ ತಪ್ಪಲಿಗೆ ಇಡ್ತಿರೋದು. ಯಾಕೆ ಆಯಿಲ್ ಹಚ್ತಾ ಇರೋದು ಅಂದರೆ ಅದು ಅಂಟ್ಕೋಬಾರ್ದು ಅಂತ ಅಷ್ಟೇ, ಇಲ್ಲ ಆಪ್ಷನಲ್ ಆಯಿಲ್ ಹಾಕ್ಲೇಬೇಕು ಅನ್ನೋದೇನಿಲ್ಲ. ಮತ್ತು ಇದಕ್ಕೆ ನಮ್ಮ ಕಡೆ ಎಲ್ಲ ಏನು ಮಾಡ್ತೀವಿ, ಅರಿಶಿಣದ ಎಲೆ ಬರುತ್ತೆ, ಅದನ್ನ ಇಟ್ಟಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಸಿಗಲಿಲ್ಲ ಹಬ್ಬದ ದಿನ ಇಲ್ಲಿ ಅರಿಶಿಣದ ಎಲೆ ಎಲ್ಲ. ಈ ರೀತಿ ಯಾರ್ಯಾರು ನನ್ನ ವಿಡಿಯೋ ನೋಡೋರು ಮಾಡಲ್ಲ, ಅವ್ರು ದಯವಿಟ್ಟು ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬರೀ ಸಾಂಬಾರಿಗೆ ಅಂತಲ್ಲ, ಚಟ್ನಿಗೂ ಅಷ್ಟೇ ಚೆನ್ನಾಗಿರುತ್ತೆ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ವಿಡಿಯೋನ. Thank you for watching.